sandalwood ನಲ್ಲಿ ಮತ್ತೆ ಗೋಲ್ಡನ್ ಡೇಸ್ ಮರುಕಳಿಸಿದ ಹಾಗೆ ಕಾಣಿಸುತ್ತಿದೆ. ಒಂದ್ ಕಡೆ ಬಾಕ್ಸ್ ಆಫೀಸ್ನಲ್ಲಿ bheema ಸದ್ದು ಮಾಡ್ತಿದೆ, ಅದೇ ಇನ್ನೊಂದು ಕಡೆ golden star Ganesh ನಟನೆಯ ಕೃಷ್ಣಂ ಪ್ರಣಯ ಸಖಿಗೂ ಪ್ರೇಕ್ಷಕರು ಪಾಸಿಟಿವ್ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಎರಡೂ ಸಿನಿಮಾಗಳು ಕನ್ನಡ ಚಿತ್ರರಂಗಕ್ಕೆ ಮತ್ತೆ ಗೆಲುವಿನ ಕಳೆ ಕೊಟ್ಟಿರುವುದಂತೂ ನಿಜ. ಆಗಸ್ಟ್ 15ರಂದು ತೆರೆ ಕಂಡಿದ್ದ golden star Ganesh ನಟನೆಯ Krishnam pranaya sakhi cinema collection ಮೊದಲ 4 ದಿನ ಅದ್ಭುತವಾಗಿ ಆಗಿದೆ. ಆದರೆ ಎರಡನೇ ವಾರದ ಆರಂಭದ ದಿನಗಳಲ್ಲಿ ಬಾಕ್ಸ್ ಆಫೀಸ್ನಲ್ಲಿ ಕೊಂಚ ಇಳಿಕೆ ಕಂಡಿದೆ. ಕೋಟಿಯಲ್ಲಿ ಆಗುತ್ತಿದ್ದ ಕಲೆಕ್ಷನ್ ನಿಧಾನವಾಗಿ ಲಕ್ಷಕ್ಕೆ ಇಳಿಯುತ್ತಿದೆ. ಫ್ಯಾಮಿಲಿ ಎಂಟರ್ಟೈನರ್ ಆಗಿರೋದ್ರಿಂದ ವಾರದ ಮಧ್ಯದಲ್ಲಿ ಕುಟುಂಬ ಸಮೇತ ಸಿನಿಮಾ ನೋಡುವುದು ಕಷ್ಟ ಸಾಧ್ಯ. ಈ ಕಾರಣಕ್ಕೆ ಕೃಷ್ಣಂ ಪ್ರಣಯ ಸಖಿ ಸಿನಿಮಾ ಮೊದಲ 3 ಶೋಗಳು ಡ್ರಾಪ್ ಆಗಿವೆ. ಆದರೆ ನೈಟ್ ಶೋಗಳಿಗೆ ಪಾಸಿಟಿವ್ ರೆಸ್ಪಾನ್ಸ್ ಸಿಗುತ್ತಿವೆ ಅಂತಿವೆ ಡಿಸ್ಟ್ರಿಬ್ಯೂಷನ್ ಮೂಲಗಳು. ಸದ್ಯ Ganesh cinema Krishnam Pranaya Sakhi collection ಬಗ್ಗೆ ಹೇಳೋದಾದ್ರೆ, ಯಾವುದೇ ಸಿನಿಮಾ ರಿಲೀಸ್ ಆದರೂ ವಾರದ ಆರಂಭದ ದಿನಗಳಲ್ಲಿ box office collection ಡ್ರಾಪ್ ಆಗುತ್ತೆ, ಮತ್ತೆ ವೀಕೆಂಡ್ನಲ್ಲಿ ಪಿಕಪ್ ಆಗುತ್ತೆ. ಕೃಷ್ಣಂ ಪ್ರಣಯ ಸಖಿ ವಿಚಾರದಲ್ಲೂ ಹೀಗೆ ಆಗಿದೆ. ಈ ಕಾರಣಕ್ಕೆ 6ನೇ ದಿನದ ಕಲೆಕ್ಷನ್ ಲಕ್ಷಕ್ಕೆ ಇಳಿಕೆ ಕಂಡಿದೆ. ಸಿನಿಮಾ ಟ್ರೇಡ್ ಅನ್ನ ಟ್ರ್ಯಾಕ್ ಮಾಡುವ ಪೋರ್ಟಲ್ 6ನೇ ದಿನದ ಕಲೆಕ್ಷನ್ ಅನ್ನ ರಿವೀಲ್ ಮಾಡಿದೆ. ಇದರ ಪ್ರಕಾರ 68 ಲಕ್ಷ ರೂಪಾಯಿ ಕಲೆಕ್ಷನ್ ಮಾಡಿದೆ. Ganesh ಸಿನಿಮಾ sandalwood ನಲ್ಲಿ ಹಿಟ್ ಅಂತ ಸಾಬೀತಾಗಿದೆ. ವಿತರಕರ ವಲಯ ಖುಷಿಯಾಗಿದೆ. ಅದರಲ್ಲೂ ಥಿಯೇಟರ್ನಲ್ಲಿ ಜನರನ್ನೇ ಕಾಣದ ಮಾಲೀಕರು ಖುಷಿಯಾಗಿದ್ದಾರೆ. ಕಳೆದ 6 ದಿನಗಳಲ್ಲಿ ಕಲೆಕ್ಷನ್ 10 ಕೋಟಿ ರೂಪಾಯಿ ಸಮೀಪದಲ್ಲಿದೆ. ಮೊದಲ 5 ದಿನಗಳಲ್ಲಿ 7.18 ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ. ಅದೇ 6ನೇ ದಿನದ ಗಳಿಕೆ 7.86 ಲಕ್ಷ ರೂಪಾಯಿ ಕಲೆಕ್ಷನ್ ಆಗಿದೆ. ಹೀಗೆ ಮುಂದುವರೆದರೆ ವೀಕೆಂಡ್ ವೇಳೆ 15 ಕೋಟಿ ರೂಪಾಯಿ ದಾಟಬಹುದು ಎಂದು ನಿರೀಕ್ಷೆ ಮಾಡಲಾಗಿದೆ. ಇದು ಬೇರೆ ಬೇರೆ ಮೂಲಗಳಿಂದ ಬಂದಿರುವ ಕಲೆಕ್ಷನ್ ರಿಪೋರ್ಟ್. ಚಿತ್ರತಂಡ ಇನ್ನೂ ಅಧಿಕೃತವಾಗಿ ಮಾಹಿತಿಯನ್ನು ರಿವೀಲ್ ಮಾಡಬೇಕಿದೆ. ಈ ವಾರ ಕನ್ನಡದಲ್ಲಿ ಪ್ರಮುಖವಾಗಿ ಪೌಡರ್ ಸಿನಿಮಾ ರಿಲೀಸ್ ಆಗ್ತಿದೆ. ಕೆಆರ್ಜಿ ಸ್ಟುಡಿಯೋ ನಿರ್ಮಿಸಿರುವ ಈ ಸಿನಿಮಾ ಬಿಟ್ಟರೆ Ganesh ಕೃಷ್ಣಂ ಪ್ರಣಯ ಸಖಿಗೆ ಈ ವಾರ ಪೈಪೋಟಿ ಕೊಡುವಂತಹ ಸಿನಿಮಾಗಳು ಯಾವುದೂ ಇಲ್ಲ. ಹೀಗಾಗಿ ಬಾಕ್ಸ್ ಆಫೀಸ್ನಲ್ಲಿ Ganesh ಸಿನಿಮಾದ ದರ್ಬಾರ್ ಮುಂದುವರಿಯಬಹುದೆಂದು ನಿರೀಕ್ಷೆ ಮಾಡಲಾಗಿದೆ. ಇನ್ನೊಂದು ಕಡೆ ದುನಿಯಾ ವಿಜಯ್ ನಿರ್ದೇಶಿಸಿ ನಟಿಸಿದ ಸಿನಿಮಾ bheema ಕಲೆಕ್ಷನ್ನಲ್ಲಿ ಡ್ರಾಪ್ ಆಗಿದೆ. ಆದರೆ ಕಳೆದ 2 ವಾರವೂ ಬಾಕ್ಸ್ ಆಫೀಸ್ನಲ್ಲಿ ಉತ್ತಮ ಕಲೆಕ್ಷನ್ ಅನ್ನೇ ಮಾಡಿದೆ. ಕಳೆದ 12 ದಿನಗಳಲ್ಲಿ ಈ ಸಿನಿಮಾ ಸುಮಾರು 23.38 ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ ಎನ್ನಲಾಗಿದೆ. ಈ ಮೂಲಕ ನಿರ್ಮಾಪಕರು ಫುಲ್ ಖುಷಿಯಾಗಿದ್ದು, 2024ರಲ್ಲಿ ಕನ್ನಡಕ್ಕೆ ಮೊದಲ ಹಿಟ್ ಸಿನಿಮಾ ಕೊಟ್ಟಿದ್ದಾರೆ.